ಏನ್ಲ ಪಾಪ, ಇನ್ನು ಬತ್ತ್ಯಾ? ಇನ್ನು ಅಲ್ಲೇ ಸೇರ್ಕೊಂಡ್ಬಿಟ್ಯಾ? ಏನ್ ನಾಳೆಗ್ ಬರ್ತೀನಿ. ಸರಿ, ಅಲ್ಲೇ ಇರು, ಇಕ್ಕೋಪ, ಏನ್ ಬರ್ಬೇಡ. ನಮ್ಮ ಅಜ್ಜಿಗೆ ನನ್ ಮೇಲೆ ಪ್ರೀತಿನೇ ಇಲ್ದಂಗ ಐತಿ. ಆ ಇದ್ದಿದ್ರೆ ಇಷ್ಟು ದಿನ ಇರ್ತಿತ್ತೆ ಅಲ್ಲಿ. ನಾನ್ ಏನ ಚಿಕನ್ ಸಾರ್ ತಿನ್ಕೊಂಬರ್ಲಿ ಅಂತ ಒಂದಿನ ಇದ್ ಬಾ ಅಂತಂದ್ರೆ ನೋಡಿರ ಆಲೆ ನಾಳೆ ಬರ್ತೀನಿ ನಾಡ್ ಬರ್ತೀನಿ ಅಂತ ಹಿಂಗೆ ಕಾಯಿ ಏರಿಸ್ತೈತಲ್ಲ. ನಾನು ಒಬ್ನೇ ಏನ್ ಮಾಡ್ಕೊಂಡ್ ತಿಮ್ಮನ? ಅನ್ನ ರಸಂ ಮಾಡ್ಕೊಂಡ್ ತಿಂದಿದ್ದೀನಿ, ಆ ಬರೀ ಗೊಜ್ಜು ಕಿಸ್ಕೊಂಡ್ ತಿಂದಿದ್ದೀನಿ. ನೋಡಿದ್ರೆ ನಮ್ಮ ಅಜ್ಜಿ ಹಿಂಗ್ ಮಾಡ್ತೈತೆ. ಬರ್ಲಿ, ನಾನು ಮಾತಾಡ್ಸಲ್ಲ. ಅದ್ರಾಗೆ ನಾನು ಬೆಂಗಳೂರಿಗೆ ಹೋಗ್ತೀನಿ, ಆ ಅಜ್ಜಿ ಜೊತೆಗಿರಲ್ಲ. ಆ ನನ್ನ ಬಿಟ್ಟು ಇಷ್ಟು ದಿನ ಹೋಗ್ತೈತಿ. ನನ್ನ ಮೇಲೆ ಪ್ರೀತಿ ಇದ್ರೆ ಹಿಂಗ್ ಮಾಡ್ತಿತ್ತ ಅಜ್ಜಿ? ಏನಾದ್ರೂ ಮಾಡ್ಬೇಕಲ್ಲ ಇವನಿಗೆ.
ಚಿಂಟು, ಗುಂಡಜ್ಜಿ ಬಂದೈತೇನೋ?
ಯಾರದು? ಯಾವ ಗುಂಡಜ್ಜಿನೂ ಬಂದಿಲ್ಲ, ಯಾವ ಬದನೆಕಾಯಿ ಅಜ್ಜಿನೂ ಬಂದಿಲ್ಲ. ಹೋಗ್ರಿ ಸುಮ್ನೆ, ನನಗೆ ಮೊದ್ಲೇ ಸಿಟ್ಟು ಬಂದೈತಿ, ಆಮೇಲೆ ಏನು ಸರಿಯಾಗಿ ಬೈಸ್ಕೊಂತೀರ ಅಷ್ಟೇ. ನಾನ್ ಮೊದ್ಲು ನಮ್ಮ ಅಪ್ಪ ಈಗ ಫೋನ್ ಮಾಡ್ಬೇಕು. ಯಪ್ಪ, ಈ ಸಲ ಎಕ್ಸಾಮ್ ಬರ್ದಿದ್ಮೇಲೆ ಮುಂದಿನ ಸಲಿಗೆ ನನ್ನನ್ನ ಬೆಂಗಳೂರಾಗ ಸೇರ್ಸು, ನಾನು ಇಲ್ಲಿರಲ್ಲ ಅಂತಂದು ಹೇಳ್ಬೇಕು. ಹ. ಯಪ್ಪ, ಮಾನ್ಗೆಟ್ಟದ್ದು ಹೆಂಗೋಯಪ್ಪ ಹೋಯ್ತು ದೇವ್ರೇ ಇದ್ರ ಕೈಯಾಗೆ. ಅಜ್ಜಿ, ನೀನ್ ಯಾಕೆ ಹಿಂಗ್ ತಮಾಷೆ ಮಾಡ್ದೆ? ನಾನು ಫೋನ್ ಮಾಡಿ ನೀನು ಊರಾಗಿದ್ದೀನಿ ಅಂತಂದೆ, ಆ, ಬಂದ್ ಹಂಗೆ ಅಡ್ರೆಸ್ ಮತ್ತೀಗ. ಯಾವ ಗ್ರಾಚಾರಕ್ಕೆ ಎತ್ಲಾಗ ಎದ್ದು ಬಂದಿದ್ನೋ ಏನೋ ಇವತ್ತು. ಅಜಾಯ್, ಸಾರಿ ಕಣಜ್ಜೆ, ನೀನ್ ಬರ್ತೀನಿ ಅಂತ ಯಾಕೆ ಕೇಳಲಿಲ್ಲ? ನಾನು ಯಾರು ಅನ್ಕೊಂಡ್ ತೆಗ್ದು ಬಿಟ್ಟೆ. ಇಲ್ಲ ನೋಡು, ನೀನು ಒಯ್ದಿರೋ ತಪ್ಪಿ ನಾನೇ ಕಣ್ಣಿ ಒಯ್ಕೊಂತಿದ್ದೀನಿ ಕಣಜ್ಜೆ. ಪ್ಲೀಸ್ ಕಣಜ್ಜೆ, ತಪ್ಪಾಯ್ತು ಕಣಜ್ಜೆ. ಅಜ್ಜಿ, ಪ್ಲೀಸ್ ಕಣಜ್ಜಿ. ಸುಮ್ಮನೆ ಹೋಗ್ ಪಾಪ ನೀನು.
ಗುಂಡಜ್ಜಿ, ಇವತ್ತು ಊರ್ ನೆನಪಾತ್ ನಿಂಗೆ? ಅಯ್ಯೋ ರಾಮ, ಯಾ ಗುಂಡಜ್ಜಿ ಹಂಗಾಯ್ತು ಕಣ್ಣು ಕೆನ್ನೆ ಎಲ್ಲನ ಯಾಕೆ? ಎಲ್ಲನೂ ಬಿದ್ದಿದ್ ಬಂದೆ.
ಎಲ್ಲೋ ಬೀಳ್ಲಿಲ್ಲಪ್ಪ ಇದು ಮನ್ಕಾಯಾಗುವಾಗ. ನಾನೇನೋ ಬರಲ್ಲ ಅಂತ ಸುಳ್ಳು ಹೇಳಿದ್ದೆ, ತಮಾಷೆಗೆ ಅದ್ರ ಸನಿ ಅಂತ ಹೋದ್ನಪ್ಪ. ಒಂದು ಕೆನ್ನೆ ಪಟ್ಟ ಮಂಗ್ ಬಿಡ್ತು ಒಂದು, ಅದ್ರ ಕೈಯಾಗೆ ಸರಿಯಾಗಿ ಏಟ್ ಬೀಳ್ತೈತಿ.
ಏನಾರು ಚಿಂಟು ಹಂಗೆ ಮಾಡುದು?
ಚಂದ್ರಣ್ಣಯ್ಯ, ನಾನೇನು ಹೊಡಿಬೇಕಂತ ಹೊಡೆದ್ನೆ. ನಮ್ಮ ಅಜ್ಜಿ ಯಾಕೆ ತಮಾಷೆ ಮಾಡ್ಬೇಕಿತ್ತು ನಂತಾಗಿ ತಮಾಷೆವಾಗಿ ಅಮಾಸೆ ಆಗೈತೆ ಅಷ್ಟೇ.
ಏನ ಕಣ್ರಪ್ಪ, ಅಜ್ಜಿ ಮೊಮ್ಮಗ ಏನ ತಮಾಷೆ ಮಾಡಕ್ಕೂ ಹೋಗ್ತೀರ, ತಮಾಷೆ ಮಾಡ್ಕೊಂತೀರ, ಏನ್ ಮಾಡೋದು ಹೇಳ್ರಿ.
ನಮ್ಮ ಅಜ್ಜಿ ಊರ್ವಾಗಿ ಚಿಕನ್ ತಿನ್ಕೊಂಡು ಅದು ಇದು ತಿನ್ಕೊಂಡು ಚೆನ್ನಾಗಿ ಪುಲ್ ಪುಲ್ ಅಂತ ಬಂದಿಲ್ಲ, ನನ್ನ ಎದುರ್ಸನೆ ಅಂತ ಬಂದು ಈ ಪಾಠ ಮಾಡ್ಕೊಂಡೈತಿ. ನಾನೇನ್ ಮಾಡೋಣ ಅದಕ್ಕೆ? ಏ ಪಾಪ, ನೋಡಷ್ಟೇ, ನನಗೆ ಸಿಟ್ಟು ಬಂದ್ರೆ ಸುಮ್ಮನೆ ಹೋಗ್ತೇ ಇಲ್ವಾ ನೋಡು.
ನಾನು ಹೋಗೋಣಪ್ಪ ಯಾಕೆ?
ಅಜ್ಜಿ, ಓ ಅಜ್ಜಿ, ಸುಮ್ಮನೆ ಹೋಗ್ಲ ಪಾಪ. ಕೋಪ ಬಿಡು, ನಗುವ ಹೊರಕಡು, ಮೌನಾನು ಬಂಗಾರವೇ, ನೀ ಮುನಿಸಲು ಒಂದು ಹಂದವಿದೆ, ಮಾತಾಡು ಮಂದಾರವೇ. ಊರಿಂದ ನಂಗೆ ಏನೇನ್ ತಂದಿದ್ಯಾ, ಬೇಗ ಬೇಗ ಕೊಡು. ಇದು ಮಾತ್ರ ಕೇಳ್ದಂಗಿರ್ಬೇಡ ನೀನು. ಏನು ತಂದಿಲ್ಲ ಹೋಗಷ್ಕೆ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಅಜಯ್, ಹ್ಮ್ ಏನು ಗೊತ್ತಾ, ನೀನು ಸಾಕಾಗಿದ್ಯಾ? ನಾನು ಅಡುಗೆ ಮಾಡ್ಕೊಡ್ತೀನಿ ಇವತ್ತು, ಸರಿನಾ? ಸುಮ್ಮನೆ ಮನಿಕೆ. ಅಜಯ್, ನೀನ್ ನೋಡ ಹಂಗ್ ಕುತ್ಕೊಂಡ್ರೆ ನಂಗೆ ಅಳು ಬರ್ತೈತು. ಹ್ಮ್ ಏಟ್ ತಿಂದಿರಾಳ್ ನಾನು, ಇವನು ಅಳ್ತಾನಂತೆ.